Hello, hi, it's Wednesday morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿದ್ದೀರಾ, ಸೊ ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ನಿನ್ನೆ ನಮ್ಮ ಯಜಮಾನ್ರು ಡ್ಯೂಟಿಯಿಂದ ಬರ್ತಾ ಮಶ್ರೂಮನ್ನು ತಂದಿದ್ದಾರೆ. ಸೊ ಅವರ ಸ್ಟಾಫ್ ಯಾರೋ ತಂದು ಕೊಟ್ರಂತೆ. ನನಗಂತೂ ತುಂಬಾ ಖುಷಿಯಾಗೋಯಿತು, ಯಾಕಂದರೆ ಇದು ನಾಟಿ ಮಶ್ರೂಮ್ ತುಂಬಾ ಚೆನ್ನಾಗಿರುತ್ತೆ. ಸೊ ಬರ್ತಾ ತೊಗೊಂಬಂದಿದ್ರು. ಸೊ ನಾನು ರಾತ್ರಿಯೇ ಕ್ಲೀನ್ ಮಾಡಿ ಎತ್ತಿಡ್ತಿದ್ದೀನಿ, ಯಾಕಂದರೆ ಇದು ನಾಟಿ ಮಶ್ರೂಮ್ ಆಗಿರೋದ್ರಿಂದ ತುಂಬಾ ಮಣ್ಣಿದೆ. ಮತ್ತು ಬೆಳಗ್ಗೆಯಿಂದ ಸಂಜೆ ತನಕ ಕವರಲ್ಲಿ ಹಾಗೇ ಇತ್ತಂತೆ, ಯಾಕಂದರೆ ಅವರು ಬೆಳಗ್ಗೆ ಡ್ಯೂಟಿಗೆ ಬರ್ತಾ ತೊಗೊಬಂದು ಕೊಟ್ಟಿರೋದು. ಸೊ ಫ್ಯಾಕ್ಟ್ರಿಯಲ್ಲಿ ಎಲ್ಲಿಡ್ತಾರೆ, ಫ್ರಿಜ್ಜೆಲ್ಲ ಇರೋದಿಲ್ಲ ಅಲ್ವಾ, ಸೊ ಹಾಗೆ ಇಟ್ಕೊಂಡಿದ್ರಂತೆ ಕವರಲ್ಲಿ. ತಂದಿದ ತಕ್ಷಣ ನಾನು ಕ್ಲೀನ್ ಮಾಡಿ ಫ್ರಿಜ್ಗೆ ಎತ್ತಿಟ್ಕೊಳ್ತಿದ್ದೀನಿ. ಮಾರ್ನಿಂಗು ನಾನು ಸಾಂಬಾರು ಮಾಡ್ತಿದ್ದೀನಿ. ಸೊ ಇದು ವೆಡ್ನೆಸ್ಡೇ ಮಾರ್ನಿಂಗ್. ಮಕ್ಕಳಿಗೆ ಹಾಲನ್ನು ಕಾಯಲಿಕ್ಕೆ ಇಟ್ಟು ಇನ್ನೊಂದು ಕಡೆ ನನ್ನ ಡಿಟಾಕ್ಸ್ ಡ್ರಿಂಕನ್ನು ಸಹ ರೆಡಿ ಮಾಡ್ಕೊಳ್ತಿದ್ದೀನಿ. ಹಾಗೆ ಮಶ್ರೂಮ್ ಸಾಂಬಾರನ್ನು ಮಾಡ್ತಿದ್ದೀನಿ. ಸೊ ಹಾಗಾಗಿ ಮಸಾಲೆಗೋಸ್ಕರ ನಾನಿಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮ್ಯಾಟೊ ಮತ್ತು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಗೋಡಂಬಿನೂ ಸಹ ಸೇರಿಸ್ಕೊಂಡಿದ್ದೀನಿ. ಗೋಡಂಬಿ ಹಾಕೋದ್ರಿಂದ mushroom Sambar ತುಂಬಾ ಟೇಸ್ಟಿಯಾಗಿರುತ್ತೆ. ನಂತರ ನಾನಿಲ್ಲಿ ಮಶ್ರೂಮನ್ನು ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಸೊ ರಾತ್ರಿಯೇ ಕ್ಲೀನ್ ಮಾಡಿಕೊಂಡೆ ಅಂತ ಹೇಳಿದ್ನಲ್ವ, ಅದು ಕಟ್ ಮಾಡಿ ಹಾಗೆ ಎತ್ತಿಟ್ಟೆ ಅಷ್ಟೇ, ವಾಶ್ ಏನೂ ಮಾಡಿರಲಿಲ್ಲ. ಈಗ ವಾಶ್ ಮಾಡ್ಕೊಳ್ತಿದ್ದೀನಿ. ತುಂಬಾ ಮಣ್ಣಿದೆ, ಹಾಗಾಗಿ ನಾನು ಏನಿಲ್ಲ ಅಂದರೂ ಒಂದು 7ರಿಂದ 8 ಸಲ ತೊಳೆದಿದ್ದೀನಿ ಮಶ್ರೂಮ್ನ. ತುಂಬಾ ಪ್ರೆಸ್ ಮಾಡಲಿಕ್ಕೂ ಆಗೋದಿಲ್ಲ ಮಶ್ರೂಮ್ನ. ಸೊ ಒಂದು ಸ್ವಲ್ಪ ಹೂವಿನ ಥರ ತೊಳಿಬೇಕು ನಾವು, ಹೂವು ಇರೋ ಹಾಗೆ ಇರುತ್ತೆ ಅದು ತೇಟು. ಸ್ಮೂತಾಗಿ ಹ್ಯಾಂಡಲ್ ಮಾಡಿಕೊಂಡು ನಾನು ಮಶ್ರೂಮನ್ನು ಕ್ಲೀನಾಗಿ ತೊಳೆದೆ. ಸೊ ಈಗ ನಾನು ಫ್ರೈ ಮಾಡ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ, ಅದಕ್ಕೆ ಒಂದು ಸ್ವಲ್ಪ ಚಕ್ಕೆ, ಲವಂಗ, ಶಾಜೀರಿಗೆ ಎಲ್ಲ ಒಂದು ಚೂರು ಚೂರು ಹಾಕ್ಕೊಳ್ತಿದ್ದೀನಿ. ಸ್ಪೈಸಸ್ನ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಏನೂ ಬೇಡ, ಯಾಕಂದರೆ mushroom Sambar ಒಂದು ಸ್ವಲ್ಪ ಲೈಟಾಗಿದ್ರೇ ಚೆಂದ. ಮಸಾಲೆ ಎಲ್ಲ ರುಬ್ಕೊಂಡು ಸೈಡ್ಗೆ ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕಿ ಅದಕ್ಕೆ ಪಲಾವ್ ಎಲೆನ ಹಾಕ್ತಿದ್ದೀನಿ. ಸೊ ನಂತರ ಒಂದು ದೊಡ್ಡ ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಳ್ತಿದ್ದೀನಿ. ಇದನ್ನು ಒಂದು 10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನು ಅದಕ್ಕೇ ಕರಿಬೇವಿನ ಸೊಪ್ಪು ಸಹ ಸೇರಿಸ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿ ಎಲ್ಲ ಫ್ರೈ ಆಯಿತು. ಈಗ ರುಬ್ಬಿರುವಂತಹ ಮಸಾಲೆ ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಸಹ ಸೇರಿಸ್ಕೊಂಡು ನಾರ್ಮಲ್ ಖಾರಕ್ಕೆ ಖಾರದ ಪುಡಿ ಮತ್ತು ಒಂದು ಸ್ವಲ್ಪ ಧನಿಯಾ ಪುಡಿ, ಒಂದು ಸ್ವಲ್ಪ ಅರಿಶಿನ ಪುಡಿ, ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಸೊ ಸಾಂಬಾರು ಮಾಡ್ತಿರೋದ್ರಿಂದ ನನಗೆ ಒಂದು ಸ್ವಲ್ಪ ತಿಳಿ ಸಾರು ಬೇಕಾಗಿತ್ತು, ಹಾಗಾಗಿ ಸ್ವಲ್ಪ ನೀರನ್ನು ಜಾಸ್ತಿನೇ ಸೇರಿಸ್ಕೊಂಡಿದ್ದೀನಿ. ಹಾಗೆ ಮನಿ ಪ್ಲ್ಯಾಂಟ್ಸ್ಗೆ ಮತ್ತು ಅಲೋವೆರಾ ಗಿಡಕ್ಕೆಲ್ಲ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತಿದ್ದೀನಿ. ಒಂದೆರಡು ಪಾಟ್ ಒಳಗಡೆ ಅರ್ಧ ಅರ್ಧನೇ ಇದೆ ಮಣ್ಣು. ಆ ಪಾಟ್ ಒಳಗಡೆ ಇರೋ ಗಿಡಕ್ಕೆ ಮಣ್ಣು ಸಾಕಾಗ್ತಿಲ್ಲ ಅನ್ನಿಸ್ತಿದೆ. ಸೊ ಇನ್ನೊಂದು ಸ್ವಲ್ಪ ಮಣ್ಣು ಹಾಕಿ ಇಡಬೇಕು. ಮಸಾಲೆ ಹಾಕಿ ಒಂದು 10 ನಿಮಿಷ ಚೆನ್ನಾಗಿ ಕುದಿ ಬಂದಮೇಲೆ ಈಗ ನಾನು ಮಶ್ರೂಮನ್ನು ಆ್ಯಡ್ ಮಾಡ್ತಿದ್ದೀನಿ. ಫಸ್ಟಲ್ಲೇ ಮಶ್ರೂಮನ್ನು ಆ್ಯಡ್ ಮಾಡಬಾರ್ದು. ಫಸ್ಟಲ್ಲೇ ಏನಾದರೂ ಮಶ್ರೂಮನ್ನು ಹಾಕಿದ್ರೆ ಸೊ ಕೈಗೆ ಸಿಗೋದಿಲ್ಲ, ತುಂಬ ಬೇಗನೆ ಬೆಂದ್ಕೊಂಬಿಡುತ್ತೆ. ಹಾಗಾಗಿ ಸ್ವಲ್ಪ ಲಾಸ್ಟಲ್ಲೇ ಹಾಕ್ಕೊಳ್ಳೋಣ ಮಶ್ರೂಮನ್ನು. ಲಾಸ್ಟ್ ಅಂದರೆ ಒಂದು 10 ನಿಮಿಷ ನಾವು ಕುದಿಸ್ಕೊಳ್ಬೇಕು. ನೋಡಿ, ಮಶ್ರೂಮನ್ನು ಹಾಕಿ ಇನ್ನೊಂದು 10 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ನಾನು ಸಾಂಬಾರು ಮಾಡ್ತಿರೋದ್ರಿಂದ ಒಂದು ಸ್ವಲ್ಪ ತಿಳಿ ಸಾರು ಬೇಕು ಅಂತ ಹೇಳಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಕುಕ್ಕರಲ್ಲಿ ಅನ್ನಕ್ಕೂ ಸಹ ಇಟ್ಟಿದ್ದೀನಿ. ಈಗ ಒಂದೆರಡು ಚಪಾತಿಯನ್ನು ಹಾಕ್ಕೊಳ್ಳೋಣ ಅಂತ ಹೇಳಿ ಚಪಾತಿಯನ್ನು ಲಟ್ಟಿಸ್ಕೊಳ್ತಿದ್ದೀನಿ. ಸೊ ಬೀಟ್ರೂಟ್ ಬೆಂದರೆ ಸಾಕು, ಒಂದು 10 ನಿಮಿಷದಲ್ಲಿ ಪಲ್ಯವನ್ನು ರೆಡಿ ಮಾಡ್ಕೊಬೋದು. ಚಪಾತಿ ಹಾಕಿದಾಯಿತು. ನೋಡಿ, ಇಲ್ಲಿ ಬೀಟ್ರೂಟ್ ಪಲ್ಯವನ್ನು ಮಾಡಲಿಕ್ಕೆ ನಾನು ಒಂದು ಬಾಣಲೆಗೆ ಎಣ್ಣೆನ ಹಾಕಿ, ಎಣ್ಣೆಗೆ ಒಂದು ಸ್ವಲ್ಪ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ನಂತರ ಬೇಯಿಸಿರುವಂತಹ ಬೀಟ್ರೂಟ್ ಸ್ಲೈಸ್ನ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಟೆ.
ಈಗ ನಾನು ಮೊಟ್ಟೆಯನ್ನು ಒಡೆದು ಹಾಕ್ತಿದ್ದೀನಿ ನೋಡಿ, ಅದರ ಮೇಲೇ ಒಡೆದು ಹಾಕಿ ಈ ರೀತಿ. ಸೊ ಈಗ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ನಿಧಾನವಾಗಿ ಮಿಕ್ಸ್ ಕೊಡ್ತಾ ಹೋಗಬೇಕು ಒಂದು 10 ನಿಮಿಷ. ಸೊ ಕೈ ಅಂತೂ ಬಿಡಲೇಬಾರ್ದು, ಯಾಕಂದರೆ ಮೊಟ್ಟೆ ತಳ ಹಿಡಿಯೋ ಚಾನ್ಸಸ್ಸು ತುಂಬ ಇರುತ್ತೆ. ಹಾಗಾಗಿ ಕೈ ಬಿಡ್ದೇ ಒಂದು 10 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಎಗ್ ಬೀಟ್ರೂಟ್ ಪಲ್ಯ ಅಂತೂ ಸೂಪರ್ ಡೂಪರಾಗಿ ರೆಡಿ ಆಗುತ್ತೆ. ನೋಡಿ, ನಮ್ಮ ತಾಲಿ ಇವತ್ತು ಎಗ್ ಬೀಟ್ರೂಟ್ ಪಲ್ಯ, ಚಪಾತಿ, ರೈಸು ಮತ್ತು mushroom Sambar ಸೂಪರ್ ಕಾಂಬಿನೇಷನ್ ಅಲ್ವಾ. ನಮ್ಮಮ್ಮ ಈ ರೀತಿ ಮಾಡ್ತಿದ್ರು ಅಂದರೆ ಬೀಟ್ರೂಟ್ ಎಗ್ ಪಲ್ಯವನ್ನು ಮಾಡ್ತಿದ್ರಲ್ವ, ಅದನ್ನು ಏನು ಮಾಡೋರು ಅಂದರೆ ಈ ಚಿತ್ರಾನ್ನ ಗೊಜ್ಜಿಗೆ ನಾವು ಅನ್ನವನ್ನು ಹಾಕಿ ಕಲಿಸ್ತಿದ್ವಲ್ವ, ಅದೇ ರೀತಿ
ಬೀಟ್ರೂಟ್ ಎಗ್ ಪಲ್ಯವನ್ನು ಮಾಡಿಬಿಟ್ಟು ಅನ್ನ ಕಲಸ್ಬಿಡ್ತಿದ್ರು. ತುಂಬಾ ಚೆನ್ನಾಗಿರ್ತಿತ್ತು ಗೊತ್ತಾ, ನಿಜವಾಗ್ಲೂ ಸಖತ್ತಾಗಿರ್ತಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಸೊ ಅಂದಾಗೆ ಇವತ್ತು ಸಹ ಲಕ್ಕಿನ ಅಂಗನವಾಡಿಗೆ ಕರ್ಕೊಂಡು ಹೋಗಬೇಕು. ಹಾಗಾಗಿ ಮನೆ ಕೆಲಸನೆಲ್ಲ ಬೇಗ ಬೇಗ ಮುಗಿಸ್ಕೊಂಡೆ. ಒಂದಷ್ಟು ಬಟ್ಟೆನೂ ಸಹ ಇತ್ತು ಒಗೆಯುವಂಥದ್ದು, ಅದು ಕೂಡ ವಾಷಿಂಗ್ ಮಿಷಿನ್ಗೆ ಹಾಕ್ದೆ.
ಈಗ ಆ ಬಟ್ಟೆನೆಲ್ಲ ಒಣಗಲಿಕ್ಕೆ ಹಾಕಿ ನಂತರ ಲಕ್ಕಿಗೆ ಸ್ನಾನ ಮಾಡಿಸ್ಕೊಂಡು ಸ್ಕೂಲ್ಗೆ ಕರ್ಕೊಂಡು ಹೋಗಬೇಕು.
ಆಗಲೇ ಒಂದು ಸ್ವಲ್ಪ ಊಟನೂ ಸಹ ತಿನ್ನಿಸ್ದೆ. ನೋಡಿ, ನಮ್ಮ ಲಕ್ಕಿ ಎಷ್ಟು ಚೆಂದ ತಳ್ತಿದ್ದಾನೆ ವಾಷಿಂಗ್ ಮಿಷಿನನ್ನು. ಸೊ ಸಖತ್ತು ಹೆಲ್ಪ್ ಮಾಡಿಕೊಡ್ತಾನೆ ಅನಿಸುತ್ತೆ ದೊಡ್ಡವನಾದಮೇಲೆ, ಗೊತ್ತಿಲ್ಲ. ಈಗಂತೂ ಒಂಚೂರು ಚೂರು ಏನು ಮಾಡ್ತಾನೆ ಅಂದರೆ ಅದು ತೊಗೊಂಬ ಮಗನೇ, ಇದು ತೊಗೊಂಬ ಮಗನೇ ಅಂದರೆ ಅರ್ಥ ಆಗುತ್ತೆ ಅವನಿಗೆ, ತಂದು ಕೊಡ್ತಾನೆ.
ಅಂದಾಗೆ ನಿಮಗೆ ಹೇಳೋದೇ ಮರೆತೆ, ನಿನ್ನೆ ಅಂಗನವಾಡಿಗೆ ಕರ್ಕೊಂಡು ಹೋಗಿದ್ನಲ್ವ, 1 ಅವರ್ ಇದ್ವಿ. ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾನೆ, ನಾನು ಇರೋದೇ ಮರ್ತು ಬಿಟ್ಟಿರ್ತಾನೆ ಗೊತ್ತಾ ಅವನು. ಮತ್ತು ನಾನು ಬಂದ್ರೂ ಅಷ್ಟೇ ಅವನು ಅಳೋದಿಲ್ಲ, ಬಾಯ್ ಮಾಡ್ತಾನೆ, ಸುಮ್ಮನೆ ಕೂತಿರ್ತಾನೆ. ನಾನೊಂದು ಸ್ವಲ್ಪ ದೂರ ಬಂದಮೇಲೆ ನಂತರ ಓಡಿ ಬರ್ತಾನೆ, ಅದು ಹತ್ಕೊಂಡಲ್ಲ, ನಾರ್ಮಲಾಗೆ ಓಡಿ ಬರ್ತಾನೆ. ಸೊ ನನ್ನನ್ನೇ ಆಟ ಆಡಿಸ್ತಾನೆ, ಮತ್ತು ಓಡೋಗ್ತಾನೆ. ನಾನು ಎತ್ಕೊಂಬರಕ್ಕೆ ಬಂದರೆ ಮನೆಗೆ ಮತ್ತೆ ಓಡೋಗ್ತಾನೆ. ಈ ರೀತಿ ಕೆಲಸ ಕೊಡ್ತಾನೆ. ಒಟ್ಟಲ್ಲಂತೂ ಖುಷಿ ಖುಷಿಯಾಗಿ ಆಟ ಆಡ್ಕೊಂಡಿರ್ತಾನೆ ಸ್ಕೂಲಲ್ಲಿ ಮಾತ್ರ.
ಬನ್ನಿ, ಬಟ್ಟೆನೆಲ್ಲ ಬಿಸಿಲಿಗೆ ಹಾಕಿ ಹೋಗೋಣ. ಲಕ್ಕಿಗೆ ಸ್ನಾನ ಮಾಡಿಸ್ಬೇಕು. ನಮ್ಮ ಲಕ್ಕಿಗೆ ಮನೆ ಮೇಲೆ ಬಂದರೆ ಅಂತೂ ತುಂಬಾ ಖುಷಿ. ಸೊ ಅವನು ಏರೋಪ್ಲೇನ್ಸ್ನ ನೋಡಿಕೊಂಡೇ ಟೈಮ್ ಪಾಸ್ ಮಾಡಿಬಿಡ್ತಾನೆ. 5 ಮಿನಿಟ್ಸ್ಗೊಂದು, 2 ಮಿನಿಟ್ಸ್ಗೊಂದು, 3 ಮಿನಿಟ್ಸ್ಗೊಂದು ಏರೋಪ್ಲೇನ್ಸು ಹೋಗ್ತಾ ಇರ್ತವೆ, ಬರ್ತಾ ಇರ್ತವೆ. ಬರೋದಕ್ಕಿಂತ ಅತಿ ಹೆಚ್ಚು ಹೋಗ್ತಿರ್ತವೆ, ಹತ್ತುತ್ತಿರ್ತವೆ. ಸೊ ನಮ್ಮ ಮನೆ ಮೇಲಿಂದ ಸ್ವಲ್ಪ ಹತ್ರದಿಂದ ಕಾಣುತ್ತೆ ಏರೋಪ್ಲೇನ್ಸು, ಸ್ವಲ್ಪ ಸೈಜು ದೊಡ್ಡದಾಗೆ ಕಾಣುತ್ತೆ. ಅವನಿಗಂತೂ ತುಂಬ ಇಷ್ಟ ನೋಡಲಿಕ್ಕೆ ಏರೋಪ್ಲೇನ್ಸ್ನ. ಸೊ ಆ ಏರೋಪ್ಲೇನ್ಸ್ನ ನೋಡಿಕೊಂಡೇ ಟೈಮ್ ಪಾಸ್ ಮಾಡಿಬಿಡ್ತಾನೆ. ಕೆಲವೊಂದು ಬಾರಿ ಊಟ ಮಾಡುವಾಗ ಮಾಡಿಸುವಾಗ ಹಠ ಮಾಡಿದ್ರೆ ಮನೆ ಮೇಲೆ ಕರ್ಕೊಂಬಂದು ಏರೋಪ್ಲೇನ್ಸ್ ನೋಡಿಕೊಂಡೇ ಹೊಟ್ಟೆ ತುಂಬ ಊಟ ಮಾಡಿಸಿ ಮತ್ತೆ ಕರ್ಕೊಂಡು ಹೋಗ್ತೀನಿ. ಅವನಿಗಿಷ್ಟ. ನೋಡಿ, ನಾನು ಒಂದು ಕಡೆಯಿಂದ ಬಟ್ಟೆನ ಹಾಕ್ತಿದ್ರೆ ಮತ್ತೊಂದು ಕಡೆಯಲ್ಲಿ ಏನು ಮಾಡ್ತಿದ್ದಾನೆ ನೋಡಿ. ಎಲ್ಲ ತೆಗ್ದು ತೆಗ್ದು ಹಾಕೋದು, ಇಲ್ಲಾಂದರೆ ಆ ಕಂಬಿನ ಇಟ್ಕೊಂಡು ಚೆನ್ನಾಗಿ ಅಲುಗಾಡ್ಸೋದು, ಮತ್ತು ಬಟ್ಟೆನೆಲ್ಲ ಬೀಳ್ಸೋದು, ಇದೇ ಆಗೋಗುತ್ತೆ ನಮ್ಮ ಲಕ್ಕಿ ಕೆಲಸ. ನಾನೊಂದು ಕೆಲಸ ಮಾಡ್ತಿದ್ರೆ ಮತ್ತೊಂದು ಕೆಲಸ ಇಡ್ತಾನೆ ಇರ್ತಾನೆ ನನ್ನ ಮಗ.
ಸೊ
ಈಗ ಟೈಮ್ 11 ಗಂಟೆ ಆಗಿಬಿಟ್ಟಿದೆ. ಇವತ್ತು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ರಿಂದ ಸ್ವಲ್ಪ ಲೇಟ್ ಆಯಿತು. ಸೊ ಬೇಗ ಬೇಗ ಸ್ನಾನ ಮುಗಿಸ್ಕೊಂಬಂದೆ ಲಕ್ಕಿಗೆ. ಈಗ ಸ್ವಲ್ಪ ಬೇಗ ಬೇಗ ಲಕ್ಕಿನ ರೆಡಿ ಮಾಡಿ ಕರ್ಕೊಂಡೋಗ್ಬೇಕು.
ನಮ್ಮ ಲಕ್ಕಿ ಹತ್ರ ಎಷ್ಟು ಬೇಗ ಕೆಲಸ ಮಾಡ್ಕೊಬೇಕು ಅಂದ್ಕೊಂಡಿರ್ತೀವೋ ಅಷ್ಟು ಲೇಟ್ ಆಗುತ್ತೆ ಗೊತ್ತಾ. ಸೊ ಒಂದು ಕೆಲಸ ಮಾಡ್ಲಿಕ್ಕೆ ಹೋದರೆ ಅಲ್ಲಿ ಒಂದು ತ್ರಿಬ್ಬಲ್ ಕೆಲಸ ಇಟ್ಟಿರ್ತಾನೆ, ಅಷ್ಟೊಂದು ತೀಟ್ಲೆ ಮಾಡ್ತಾನೆ ನನ್ನ ಮಗ. ಸೊ ಹಾಗೋ ಹೀಗೋ ಲಕ್ಕಿನ ಬೇಗ ಬೇಗ ರೆಡಿ ಮಾಡಿ ಕರ್ಕೊಂಡು ಹೋಗೋಣ. ನನಗಂತೂ ಸಖತ್ತು ಖುಷಿ ಆಗ್ತಿದೆ, ಅಂದರೆ ಕ್ಯೂರಿಯಾಸಿಟಿ ನನಗೆ. ಲಕ್ಕಿ ಅಲ್ಲಿ ಆಟ ಆಡ್ತಿದ್ರೆ ಎಲ್ಲ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ನನಗಂತೂ.
ಮತ್ತೊಂದು ವಿಷಯ ಏನು ಗೊತ್ತಾ, ಸೊ ಬೇರೆ ಮಕ್ಕಳೆಲ್ಲ ಸ್ವಲ್ಪ ದೊಡ್ಡ ಮಕ್ಕಳು, ಅಂದರೆ 3 ಇಯರ್ಸು 4 ಇಯರ್ಸ್ ಆಗಿರುವಂತಹ ಮಕ್ಕಳು ಸ್ಲೇಟು ಬಳಪ ಇಟ್ಕೊಂಡು ಅಕ್ಷರ ಬರೀತಿರ್ತಾರೆ, ABCD ಮತ್ತು I E ಎಲ್ಲ ಬರೀತಿರ್ತಾರಲ್ವ. ಸೊ ಲಕ್ಕಿಗೂ ಕ್ಯೂರಿಯಾಸಿಟಿ ಆ ಸ್ಲೇಟು ಬಳಪನೆಲ್ಲ ಕಂಡ್ರೆ. ಸೊ ನಿನ್ನೆ ಈಸ್ಕೊಟ್ಟಿದ್ರೆ ಎಷ್ಟು ಚೆಂದ ಇಟ್ಕೊಂಡಿದ್ದಾನೆ ಗೊತ್ತಾ ಚಾಕ್ ಪೀಸು. ನಾವು ಪೆನ್ನೆಲ್ಲ ಇಟ್ಕೊಳ್ಳಲ್ವ ಈ 3 ಬೆರಳಲ್ಲಿ, ಅದೇ ರೀತಿ ಅವನು ಕೂಡ ಚಾಕ್ ಪೀಸ್ನ ಇಟ್ಕೊಂಡು ಸೊನ್ನೆನ ತಿದ್ದುತ್ತಾನೆ. ತಿದ್ದುತ್ತಾನೆ ಅಂದರೆ ಅವ್ನು ಬರೋ ರೀತಿ ಸೊನ್ನೆನ ಬರೀತಿರ್ತಾನೆ. ಸೊ ನನಗಂತೂ ಫುಲ್ ಖುಷಿ ಆಗೋಯ್ತು, ಎಷ್ಟು ಚೆಂದ ಚಾಕ್ ಪೀಸ್ನ ಇಟ್ಕೊಂಡಿದ್ದ ಗೊತ್ತಾ, 1.5 ವರ್ಷದ ಮಗು. ಈಗಿನ ಮಕ್ಕಳೆಲ್ಲ ಕಂಪ್ಯೂಟ್ರ್ ಯುಗದವರಲ್ವ, ಸ್ವಲ್ಪ ಫಾಸ್ಟಾಗೇ ಇರ್ತಾರೆ ಬಿಡಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಪ್ಲೀಸ್ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೋಡಿ, ಲಕ್ಕಿ ಆಲ್ಮೋಸ್ಟು ರೆಡಿ ಆದ. ಈಗ ಅಂಗನವಾಡಿಗೆ ಹೋಗ್ತಿದ್ದೀವಿ. ಎಲ್ಲರಿಗೂ ಕೂಡ thank you.
ಇಲ್ಲ, ಟೈಮ್ ಕೊಡ್ತಾ.
ಎಲ್ಗೋಗ್ಬೇಕಾ? ಎಲ್ಗೋಗ್ಬೇಕು ಮಗನೇ? ಹಾಂ ನಡಿ, ಹಾಂ ನಡಿ, ಸ್ಕೂಲ್ಗೆ ಹೋಗೋಣ ನಡಿ, ನಡಿ ಸ್ಕೂಲ್ಗೆ ಹೋಗೋಣ. ಹಾಂ ನಡಿ, ಬಾ ಹೋಗೋಣ ಬಾ.